ಸಮಸ್ತ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಒಂದು ಸಂಚಿಕೆಯಲ್ಲಿ ಬಹುಮುಖ್ಯವಾಗಿರ್ತಕ್ಕಂತಹ ಒಂದು ವಶೀಕರಣ ತಂತ್ರವನ್ನು ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಅದೇನಪ್ಪ ಅಂದರೆ, ಒಂದು ತಂತ್ರದಿಂದ, ಒಂದು ಯಂತ್ರದಿಂದ ಯಾವ ರೀತಿ ಒಂದು ವಶೀಕರಣವನ್ನು ಮಾಡೋದು. ಈ ಒಂದು ಯಂತ್ರವನ್ನು ವೀಕ್ಷಕರೇ ಖಂಡಿತವಾಗ್ಲೂ ಕೂಡ ನಾವು ಮಾಡಿಕೊಡ್ತೇವೆ. ನೀವು ಇಷ್ಟಪಟ್ಟ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ನಿಮ್ಮ ಬಳಿ ಬರಬೇಕು, ನಿಮ್ಮ ಜೊತೆ ಇರಬೇಕು, ನಿಮ್ಮ ಜೊತೆ ಶಾಶ್ವತವಾಗಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಯಂತ್ರವನ್ನು ನಾವು ಮಾಡಿಕೊಡ್ತೇವೆ. ನೋಡಿ, ಇಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಯಂತ್ರದಲ್ಲಿ ಪ್ರಿಂಟನ್ನು ಹಾಕ್ಸಿದೇವಲ್ಲ, ಅದರ ಮೇಲೆ ಕೆಲವೊಂದು ಮಂತ್ರಗಳನ್ನು ಬರೀಬೇಕಾಗ್ತದೆ. ಆ ಮಂತ್ರಗಳನ್ನು ಬರೀತು ಅಂದರೆ ಖಂಡಿತವಾಗ್ಲೂ ಕೂಡ ನೀವು ಇಷ್ಟಪಟ್ಟವರು ನಿಮ್ಮ ಜೀವನದಲ್ಲಿ ವಾಪಸ್ ಬರ್ತಾರೆ. ನಿಮಗೆ ಅವರು ನಿಮ್ಮ ಜೀವನದಲ್ಲಿ ವಾಪಸ್ಸಾಗಿ ಬಂದು ನಿಮಗೆ ಒಂದು ಪ್ರಾಪ್ತಿ ಅನ್ನೋದು ಅವರಿಂದ ಆಗ್ತದೆ. ಅವರು ನಿಮ್ಮ ಜೀವನದಲ್ಲಿ ಬರ್ತಾರೆ, ನಿಮಗೆ ಸಿಗ್ತಾರೆ. ಇದು 100ಕ್ಕೆ 100 ಶತಸಿದ್ಧವಾದಂತಹ ತಂತ್ರ ಆಗಿರ್ತದೆ ವೀಕ್ಷಕರೇ. ಯಾವ ರೀತಿಯ ತಂತ್ರವನ್ನು ಮಾಡೋದು ಅಂತ ಹೇಳಿ ಸಂಪೂರ್ಣವಾದಂತಹ ಮಾಹಿತಿಗಳನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಖಂಡಿತವಾಗ್ಲೂ ನಮಗೆ ಕರೆ ಮಾಡಿ ವೀಕ್ಷಕರೇ. ಶೀಘ್ರದಲ್ಲಿ ನಿಮ್ಮ ಎಂಥ ಸಮಸ್ಯೆ ಇದ್ದರೂ ಕೂಡ ನಾವು ಬಗೆಹರಿಯುತ್ತೇವೆ. ಹಾಗೆಯೇ ನಿಮ್ಮ ಯಾವುದೇ ಸಮಸ್ಯೆ ಇದ್ದರೆ ನಮಗೊಂದು ಫೋನ್ ಮಾಡಿದರೆ ನಿಮ್ಮ ಜಾತಕಗಳನ್ನು ನೋಡಿ, ನಿಮ್ಮ ಜಾತಕಗಳನ್ನ ಪರಿಶೀಲನೆಯನ್ನು ಮಾಡಿ ಪರಿಹಾರವನ್ನು ಮಾಡಿಕೊಡ್ತೇವೆ. ಈ ಒಂದು ತಂತ್ರ ಯಾರಿಗೆ ಅನುಗುಣಿಸ್ತದೆ, ಯಾರಿಗೆ ಸಾಧ್ಯ ಆಗ್ತದೆ, ಯಾರಿಂದ ಇದು ವಶೀಕರಣ ಆಗ್ತದೆ ಅಂತ ನೋಡೋದಾದರೆ, ಮೊದಲನೇದಾಗಿ ಒಂದು ಪ್ರೀತಿಸಿದವರಿಗೆ, ಒಬ್ಬರನ್ನೊಬ್ಬರು ಪ್ರೀತಿಸಿ ಅವರೇನಾದರೂ ಒಂದಾಗಿರ್ತಾರೆ ಅಂದರೆ ಖಂಡಿತವಾಗ್ಲೂ ಕೂಡ ಈ ತಂತ್ರ ನಿಮಗೆ ಉಪಯೋಗಕ್ಕೆ ಬರ್ತದೆ. ಎರಡನೇದಾಗಿ ವಿವಾಹ ಆಗಿರಬೇಕು, ಮದುವೆ ಆಗಿರಬೇಕು ಅಂಥವ್ರಿಗೆ ಈ ತಂತ್ರ 100% ಕೆಲಸವನ್ನು ಮಾಡ್ತದೆ. ಇನ್ನು ಮೂರನೇದಾಗಿ ಒಬ್ಬರಿಂದ ಇನ್ನೊಬ್ಬರಿಗೆ ಆಕರ್ಷಣೆ ಅನ್ನೋದಿತ್ತು ಅಂದರೆ ಖಂಡಿತವಾಗ್ಲೂ ಕೂಡ ವಶೀಕರಣ ಅನ್ನೋದು ಸಾಧ್ಯ ಆಗ್ತದೆ ವೀಕ್ಷಕರೇ. ಅದೇ ರೀತಿಯಾಗಿ ತಂತ್ರವನ್ನು ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ಈ ಒಂದು ಯಂತ್ರವನ್ನು ನೀವು ತೆಗೆದುಕೊಳ್ಬೇಕು. ಯಂತ್ರದ ಹಿಂದೆ ಈ ಮಂತ್ರವನ್ನು ನೀವು ಬರ್ಕೊಳ್ಬೇಕು. ಯಂತ್ರದ ಹಿಂದೆ ನಾವು ಕಳಿಸ್ಕೊಡ್ತೇವೆ ಈ ಯಂತ್ರವನ್ನು. ಈ ಯಂತ್ರದ ಹಿಂದೆ ನೀವು ಒಂದು ಮಂತ್ರವನ್ನು ಬರೀಬೇಕು. ಓಂ ಓಂ ಚಾಮುಂಡಾಯೇ ವಶ್ಯಂ ನಮಃ ತ್ವಂ ಇಷ್ಟಾರ್ಥಃ ಸಿದ್ಧಿಕರೋಮಿ ಚಾಮುಂಡಿ ರುಂಡಮಾಲಿನಿ ಕಾಳಿಕೆ ಯೇ ನಮೋ ನಮಃ. ನೋಡಿ, ಈ ಮಂತ್ರವನ್ನು ನೀವು ಬರಿಬೇಕಾಗುತ್ತೆ. ಓಂ ಓಂ ಚಾಮುಂಡಾಯೇ ವಶ್ಯಂ ನಮಃ ತ್ವಂ ಇಷ್ಟಾರ್ಥ ಸಿದ್ಧಿಕರೋಮಿ ಚಾಮುಂಡಿ ರುಂಡಮಾಲಿನಿ ಕಾಳಿಕಾಯೇ ನಮಃ ಅಂತ ಹೇಳಿ ಈ ಮಂತ್ರವನ್ನು ನೀವು ಬರ್ಕೊಳ್ಳಿ ವೀಕ್ಷಕರೇ. ಈ ಒಂದು ಯಂತ್ರದ ಹಿಂದೆ ಖಂಡಿತವಾಗ್ಲೂ ಕೂಡ ಈ ಮಂತ್ರವನ್ನು ತುಂಬ ಅಚ್ಚುಕಟ್ಟಾಗಿ ಬರಿಬೇಕಾಗ್ತದೆ, ಆಯಿತಾ? ತುಂಬ ಅಚ್ಚುಕಟ್ಟಾಗಿ ಬರಿಬೇಕಾಗ್ತದೆ. ಓಂ ಶ್ರೀ ರುಂಡಮಾಲಿನಿ ಕಾಳಿಕಾಯೇ ನಮಃ ಅಂತ ಹೇಳಿ ಆ ತಾಯಿಯ ಆಶೀರ್ವಾದವನ್ನು ಪಡ್ಕೊಳ್ಳಿ, ಆಯಿತಾ? ಈ ಯಂತ್ರ ಒಂದು ಕೇವಲ ನಮ್ಮಲ್ಲಿ ಮಾತ್ರ ದೊರಕ್ತದೆ, ಆಯಿತಾ? ಈ ಯಂತ್ರವನ್ನು ನೀವು ತೆಗೆದುಕೊಂಡು ಈ ಮಂತ್ರವನ್ನು ಬರ್ಕೊಳ್ಳಿ. ಬರ್ಕೊಂಡು ನಂತರದಲ್ಲಿ ಎರಡೂ ನಿಮ್ಮ ಕೈಗಳನ್ನು ಈ ರೀತಿಯಾಗಿ ಇಟ್ಟುಕೊಂಡು ನಿಮ್ಮ ಮನಸ್ಸಿನಲ್ಲಿ ನೀವು ಇಷ್ಟಾರ್ಥ ಬೇಕು ಅನ್ನೋ ಸಿದ್ಧಿಯನ್ನು ಪಡೆದುಕೊಳ್ಳಿಕ್ಕೆ ಇಷ್ಟಾರ್ಥ ಪಡುವಂತಹ ಹುಡುಗಿಯ ಹೆಸರನ್ನು ನಿಮ್ಮ ಮನಸ್ಸಿನಲ್ಲಿ ಕೇವಲ 11 ಬಾರಿ ಜಪ ಮಾಡಿ 3 ಗಂಟೆಗಳ ಒಳಗಾಗಿ ಆ ಸ್ತ್ರೀ, ಆ ಪುರುಷ ನಿಮಗೆ ಫೋನ್ ಮಾಡಿ ಮಾತಾಡ್ತಾರೆ. ಹಾಗೆ ಇದನ್ನು ಯಾವುದೇ ಕಾರಣಕ್ಕೂ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ. ನಿಮ್ಮ ಪ್ರೀತಿಯನ್ನು ನೀವು ಕಳೆದುಕೊಂಡಿದ್ರೆ, ನಿಮ್ಮ ಪ್ರೀತಿ ನಿಮ್ಮ ಜೀವನದಲ್ಲಿ ವಾಪಸ್ ಬೇಕು ಅನ್ನೋ ಹಂಬಲ ನಿಮಗಿತ್ತು ಅಂದರೆ ಖಂಡಿತವಾಗ್ಲೂ ಈ ತಂತ್ರವನ್ನು ಮಾಡುವ ಮೂಲಕ ಅವರನ್ನು ನಿಮ್ಮ ಜೀವನದಲ್ಲಿ ವಾಪಸ್ ತರ್ರಿ, ಕರ್ಕೊಂಡು ಬನ್ನಿ, ಪಡ್ಕೊಳ್ಳಿ. ಅವರನ್ನು ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗಿ ನೀವು ಪಡ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನಃ ಸುಖಿನೋ ಭವಂತು. ನಮಸ್ಕಾರ ವೀಕ್ಷಕರೇ. ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಮಸ್ಯೆ ಇತ್ತು ಅಂದರೆ ಕರೆ ಮಾಡಿ, ಪರಿಹಾರ ನಾವು ಮಾಡಿಕೊಡ್ತೇವೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.